ಈ Gangavathi ಸಂಡೇ ಮಾರ್ಕೆಟ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಕೊಡಂಗಿದ್ರೆ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗಲಿಂದ ಹತ್ತೊಂಬತ್ತು ನೂರ ತೊಂಬತ್ಮೂರನೇ ಇಸ್ವಿಲಿಂದ ನಡೀತಾ ಇದೆ ಸರ್.
ಓಕೆ, ಹಾಂ ಹಾಂ ಯಾವುದೇ ರೀತಿ ಬೈಯಲ್ಲಿ ಆರಾಮಾಗಿ ಬಂದು ತೊಗೊಂಡೋಗ್ಬೋದು, ಮೋಸ ಫ್ರಾಡು ಆ ಥರ ಏನಿಲ್ಲ.
ಇಲ್ಲಿವರೆಗೆ ಯಾವುದು ಏನು ಪ್ರಾಬ್ಲಮ್ ಏನಿಲ್ಲ ಇಲ್ಲಿವರೆಗೆ. ಯಾವುದು ಭಯ ಇಲ್ಲ, ಆರಾಮಾಗಿ ಮಾಡ್ಬೋದು, ಏನಿಲ್ಲ ಸರ್.
ಓಕೆ, ಎಲ್ಲ ಚೆನ್ನಾಗಿರುತ್ತೆ ಗಾಡಿ. ಈ ಮಾರ್ಕೆಟಲ್ಲಿ ಪ್ರತಿ ಭಾನುವಾರ ಎಷ್ಟು ಗಾಡಿ ನೋಡೋಕೆ ಸಿಗುತ್ತೆ ವೀಕ್ಷಕರಿಗೆ?
ಚೆನ್ನಾಗಿರುತ್ತೆ ಸರ್ ಗಾಡಿ ಮಾತ್ರ. ಸರ್, ಸುಮಾರು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಗಾಡಿ ಇರುತ್ತೆ sir Present.
Present. Okay, A to Z ಎಲ್ಲ ಗಾಡಿ ಸಿಗುತ್ತೆ.
ಎಲ್ಲ ಗಾಡಿ ಸಿಗುತ್ತೆ
ಸರ್, ಡಿಸ್ಕವರ್ ಡೀಟೇಲ್ಸ್ ಕೊಡಿ, ಗಾಡಿ ಮಾಡಲ್ ಎಷ್ಟು?
ಮೂವತ್ತೆರಡುವರೆಗೆ ಆಗುತ್ತೆ ಸರ್ ಫೈನಲ್ ಸಿಗ್ಬಿಡುತ್ತೆ ಸರ್ ಇದು.
ಮೂವತ್ತೆರಡಕ್ಕೆ ಸಿಕ್ಬಿಡುತ್ತೆ. ಓಕೆ ಓಕೆ, ಈ ಗಾಡಿ
ಸರ್ ಇದು ಎರಡು ಸಾವಿರದ ಹದಿನೆಂಟು ಮಾಡಲ್ ಸರ್ ಇದು.
ಹ್ಞೂ ಓನರ್ ಎಷ್ಟಾಗಿದ್ರೆ?
ಇದು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು ಈ ಗಾಡಿ?
ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಸರ್ ಇದು.
ಹಾಂ, ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಎಚ್ ಎಫ್ ಹನ್ನೆರಡು ಅಂತ ಸರ್ ಇದು. ಒಂದು ಹದಿನಾಲ್ಕು ಸಾವಿರ ಓಡಿದೆ, ಸಿಂಗಲ್ ಓನರ್ ಗಾಡಿ ಸರ್ ಇದು.
Single owner.
ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾಂ, ಕಂಡೀಷನ್ ಹೆಂಗಿದೆ ಗಾಡಿದು?
ಹೇಳೋದು ಹೇಳ್ತೀವಿ ಸರ್, ಒಂದು ಗುಡ್ ಕಂಡೀಷನ್ ಸರ್. ಒಂದು ಅರವತ್ತೆಂಟರೊಳಗೆ ಆಗುತ್ತೆ ಸರ್ ಇದು.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಅರವತ್ತೆಂಟು ಸಾವಿರ ಮಟ್ಟ ಆಗುತ್ತೆ ಫೈನಲ್.
ಅರವತ್ತೆಂಟು. ಸರ್, ಸ್ಪ್ಲೆಂಡರ್ ಗಾಡಿ ಡೀಟೇಲ್ಸ್ ಕೊಡಿ, ಮಾಡಲ್ ಎಷ್ಟು ಗಾಡಿ ಇದು?
ಸರ್. ಎರಡು ಸಾವಿರದ ಇಪ್ಪತ್ತು First party
ಸರ್, ಎಷ್ಟನೇ ಓನರ್ ಗಾಡಿ? sir, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್. ಇದು ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
Okay sir.
Sir, ಏನಿದು ಕೋಟಿಂಗ್ ಪ್ರೈಸು? ಓಕೆ, ಇದು ಪ್ಲಾಟಿನು.
ಇಪ್ಪತ್ತ್ಮೂರು ನೋಡಿ ಸರ್, ಇದು ಫಸ್ಟ್ ಪಾರ್ಟಿ ಇದು ಸರ್.
ಹ್ಞೂ, ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಒಂದು ಹದಿನೆಂಟು ಹದಿನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, ಲೋನ್ ಆಗುತ್ತೆ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ ಗಾಡಿ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು? ಓಕೆ, ಇದು ಡಿಯೋ.
ಎರಡು ಸಾವಿರದ ಹತ್ತೊಂಬತ್ತು ಇದು ಫಸ್ಟ್ ಪಾರ್ಟಿ.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಆಗಿದೆ ರೀ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ, ಲೋನ್ ಆಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, ಫಸ್ಟ್ ಪಾರ್ಟಿ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಓಕೆ, ಏನಿದೆ ಕೋಟಿಂಗ್ ಪ್ರೈಸು? ನಮಸ್ಕಾರ ವೀಕ್ಷಕರೇ, N B N Kannada YouTube channel Facebook page ಆಗಿ ಸರ್ ಪೇಜ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬಂದಿನಿ Gangavathi Sunday Bazaar. ಪ್ರತಿ ಭಾನುವಾರದಂದು ಬಿಗ್ಗೆಸ್ಟ್ ಆಗಿ ದೊಡ್ಡದಾಗಿ ನಡೀತಿರುವಂಥ ಉತ್ತರ Karnataka ಭಾಗದಲ್ಲಿ ಅಂದರೆ Gangavathi ಸಂಡೇ ಮಾರ್ಕೆಟ್ ಆಗಿರುತ್ತೆ. ಈ ಸಂಡೇ ಮಾರ್ಕೆಟ್ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ನಾನು ಇವತ್ತು ಬೆಂಗಳೂರಿಂದ ನಾನೂರು ಕಿಲೋಮೀಟರಿಂದ ಟ್ರಾವೆಲ್ ಮಾಡಿಕೊಂಡು Gangavathi ಸಂಡೇ ಮಾರ್ಕೆಟ್ಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ Gangavathi ಸಂಡೇ ಮಾರ್ಕೆಟಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಈ ಮಾರ್ಕೆಟಲ್ಲಿ ನೀವು ಗಾಡಿ ತೊಗೋಬೇಕಾದ್ರೆ ಏನೇನು ತೊಗೊಂಬರ್ಬೇಕಾಗುತ್ತೆ, ಏನೇನು ಫೆಸಿಲಿಟಿ ಇರುತ್ತೆ, ಪ್ರತಿಯೊಂದು ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ಈ Gangavathi ಸಂಡೇ ಬಜಾರಲ್ಲಿ ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಯಾವ ರೀತಿ ತೊಗೋಬೇಕು ಗಾಡಿ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ಸಿಕ್ಬಿಡುತ್ತೆ. ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಕುಟುಂಬ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ದರೆ ಅಂಥವ್ರು ವಿಡಿಯೋ ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲ ಆಸೆ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರು ಶೇರ್ ಮಾಡಿ. ಬನ್ನಿ ವೀಕ್ಷಕರೇ, Gangavathi ಸಂಡೇ ಬಜಾರಲ್ಲಿ ಏನು ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ತಿಳ್ಕೊಳ್ಳೋಣ. ಸರ್, ಡಿಸ್ಕವರ್ ಡೀಟೇಲ್ಸ್ ಕೊಡಿ, ಗಾಡಿ ಮಾಡಲ್ ಎಷ್ಟು?
ಸರ್ ಇದು ಎರಡು ಸಾವಿರದ ಹದಿನೈದು ಮಾಡಲು, ಇದು ಸೆಕೆಂಡ್ ಓನರ್ ಗಾಡಿ.
ಸರ್, ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಓಡಿದೆ ಸರ್ ಒಂದು ಇಪ್ಪತ್ತಾರು ಸಾವಿರ ಓಡಿದೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಓಕೆ ಸರ್, ಎಲ್ಲ ಓಕೆ ಇದೆ. ಇದು ಹೇಳ್ತೀವಿ ಸರ್ ಒಂದು ಮೂವತ್ತೆಂಟು ಸಾವಿರ ಹೇಳ್ತೀವಿ.
ಓಕೆ, ಹಾಂ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಇದು ಆಗುತ್ತೆ ಸರ್ ಒಂದು ಮೂವತ್ತೆರಡುವರೆಗೆ ಆಗುತ್ತೆ ಸರ್ ಫೈನಲ್ ಸಿಗ್ಬಿಡುತ್ತೆ ಸರ್ ಇದು.
ಮೂವತ್ತೆರಡಕ್ಕೆಲ್ಲ ಸಿಕ್ಬಿಡುತ್ತೆ. ಓಕೆ ಓಕೆ, ಈ ಗಾಡಿ
ಸರ್ ಇದು ಎರಡು ಸಾವಿರದ ಹದಿನೆಂಟು ಮಾಡಲ್ ಸರ್ ಇದು.
ಹ್ಞೂ ಓನರ್ ಎಷ್ಟಾಗಿದ್ರೆ?
ಇದು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಸರ್ ಓಡಿದೆ ಸರ್ ಒಂದು ಒಂದು ನಿಮಿಷ, ಒಂದು ನಲ್ವತ್ತು ಸಾವಿರ ಓಡಿದೆ ಸರ್ ಇದು.
ಓಕೆ, ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಓಕೆ ಸರ್, ಗುಡ್ ಕಂಡೀಷನ್ ಇದೆ ಸರ್ ಇದು.
ಡಾಕ್ಯುಮೆಂಟ್ಸ್ ಹೆಂಗಿದೆ ಗಾಡಿದು?
ರನ್ನಿಂಗ್ ಇದೆ.
ಎಲ್ಲ ಕ್ಲಿಯರ್ ಇದೆ ಸರ್ ಇದು.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಈ ಗಾಡಿಗೆ?
ಸರ್ ಇದು ಹೇಳಿ ಸರ್, ಒಂದು ನಲ್ವತ್ತೆಂಟು ಸಾವಿರ ಹೇಳ್ತೀವಿ, ಇದು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಹ್ಞೂ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಆಗ್ಬೋದು ಸರ್, ಒಂದು ನಲ್ವತ್ತೈದರವರೆಗೆ ಆಗ್ಬೋದು.
ನಲವತ್ತೈದಕ್ಕೆ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಈ ಗಾಡಿ?
ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಸರ್ ಇದು, ಎಚ್ ಎಫ್ ಹನ್ನೆರಡು ಅಂತ ಸರ್ ಇದು.
ಹಾಂ, ಓಕೆ.
ಒಂದು ಹದಿನಾಲ್ಕು ಸಾವಿರ ಓಡಿದೆ, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ? Single owner.
ಎಲ್ಲ ಗುಡ್ ಕಂಡೀಷನ್ ಇದೆ.
ಹಾಂ
ಹೇಳೋದು ಹೇಳ್ತೀವಿ ಸರ್, ಒಂದು ಐವತ್ತೆರಡು ಸಾವಿರ ಹೇಳ್ತೀವಿ, ಒಂದು ನಲ್ವತ್ತೈದರವರೆಗೆ ಕೊಡ್ತೀವಿ ಸರ್ ಇದು.
ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ? ಓಕೆ ಓಕೆ, ಇದು ಟಿ ವಿ ಎಸ್.
ಓಕೆ, ಎಲ್ಲ ಒಂದೇ ಸರ್. ಇದು ಎರಡು ಸಾವಿರ ಇಪ್ಪತ್ತ್ಮೂರು ಸರ್, ಟಿ ವಿ ಎಸ್ ಸ್ಪೋರ್ಟ್ಸ್ ಅಂತೇಳಿ, ಇಪ್ಪತ್ತಾರು ಸಾವಿರ ನೋಡಿದೆ, ಸಿಂಗಲ್ ಓನರ್ ಗಾಡಿ, ಎಲ್ಲ ಗುಡ್ ಕಂಡೀಷನ್ ಸರ್.
ಹ್ಞೂ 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 ಓಕೆ. ಹಾಂ
ಹೇಳೋದು ಹೇಳ್ತೀವಿ ಸರ್, ಒಂದು ಐವತ್ತೆಂಟು ಸಾವಿರ ಹೇಳ್ತೀವಿ, ಒಂದು ಐವತ್ತೆರಡರವರೆಗೆ ಕೊಡ್ತೀವಿ ಸರ್ ಇದು.
ಹಾಂ ಐವತ್ತೆರಡಕ್ಕಾಗುತ್ತೆ.
ಐವತ್ತೆರಡು.
ಓಕೆ, ಇದು?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್, ಪ್ಯಾಷನ್ ಪ್ರೋ ಓಡಿದೆ, ಒಂದು ಒಂಬತ್ತು ಸಾವಿರ ಓಡಿದೆ ಸರ್ ಇದು.
ಹಾಂ ಹಾಂ
ಸಿಂಗಲ್ ಓನರ್ ಗಾಡಿ.
ಓಕೆ,
ಹೇಳ್ತೀವಿ ಸರ್, ಒಂದು ಎಪ್ಪತ್ತೆರಡು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್, ಗುಡ್ ಕಂಡೀಷನ್ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು?
ಒಂದು ಅರವತ್ತೆಂಟರೊಳಗೆ ಆಗುತ್ತೆ ಸರ್ ಇದು.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಅರವತ್ತೆಂಟು ಸಾವಿರ ಮಟ್ಟ ಆಗಿದೆ ಫೈನಲ್.
ಅರವತ್ತೆಂಟು.
ಹ್ಞೂ ಇದು ಇಪ್ಪತ್ತೆರಡು ಮಾಡಲ್ ಸರ್ ಇದು, ಎರಡು ಸಾವಿರ ಇಪ್ಪತ್ತೆರಡು ಮಾಡಲು, ಹದಿನೈದು ಸಾವಿರ ಓಡಿದೆ ಸರ್.
ಓಕೆ, ಇದು ಸ್ಪ್ಲೆಂಡರ್ ಬ್ಲ್ಯಾಕು. ಹಾಂ, ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ, ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್ ಇದು. ಇದು ಹೇಳ್ತೀವಿ ಸರ್, ಒಂದು ಎಪ್ಪತ್ತೆರಡು ಸಾವಿರ ಹೇಳ್ತೀವಿ, ಒಂದು ಅರವತ್ತೈದರೊಳಗೆ ಕೊಟ್ಬಿಡ್ತೀವಿ ಸರ್ ಇದು.
ಹ್ಞೂ ಇನ್ನೂ ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಒಂದು ನಿಮ್ಮ ಥರದ ಬಂದರೆ ಒಂದು ಸಾವಿರ ರೂಪಾಯಿ ಕಮ್ಮಿ ಆಗ್ತದೆ.
ಹಾಂ, ಈ ಗಾಡಿ?
ಈ ಗಾಡಿ ಇಪ್ಪತ್ತೆರಡು ಸರ್, ಸಿಲ್ವರ್ ಕಲರು, ಇಪ್ಪತ್ತ್ಮೂರು ಸಾವಿರ ಓಡಿದೆ ಸರ್ ಇದು.
ಹಾಂ ಹಾಂ ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಗಾಡಿ ಸರ್ ಇದನ್ನು, ಸಿಂಗಲ್ ಓನರ್ ಗಾಡಿ, ಗುಡ್ ಕಂಡೀಷನ್ ಇದೆ ಸರ್ ಇದು.
ಸಿಂಗಲ್ ಓನರ್. ಓಕೆ, ಕಂಡೀಷನ್ ಹೆಂಗಿದೆ? ಹ್ಞೂ
ಹೇಳೋದು ಒಂದು ಎಪ್ಪತ್ತೆರಡು ಸಾವಿರ ಹೇಳ್ತೀವಿ ಸರ್, ಇದನ್ನು ಬಂದರೆ ಒಂದು ಅರವತ್ತೈದು ಕೊಡ್ತೀವಿ ಸರ್, ಕೊಡ್ತೀವಿ.
ಅರವತ್ತೈದು ಫೈನಲ್ ಆಗುತ್ತೆ.
ಇದು ಇಪ್ಪತ್ತ್ಮೂರು ಸರ್, ರೈಡರ್.
ಓಕೆ, ಇದು ಹಾಂ ರೈಡರು.
ಹಾಂ, ಇದೊಂದು ಹದಿನೆಂಟು ಸಾವಿರ ಓಡಿದೆ ಸರ್ ಇದು.
ಓಕೆ, ಎಷ್ಟನೇ ಓನರ್ ಗಾಡಿ ಇದು?
ಸಿಂಗಲ್ ಓನರ್ ಗಾಡಿ ಸರ್ ಇದನ್ನು.
ಸಿಂಗಲ್ ಓನರ್. ಕಂಡೀಷನಲ್ಲಿ ಓಕೆನಾ?
ಎಲ್ಲ ಗುಡ್ ಕಂಡೀಷನ್ ಸರ್. ಇದೊಂದು ಹೇಳಿ ಸರ್, ಒಂದು ಎಂಬತ್ತೆರಡು ಸಾವಿರ ಹೇಳ್ತೀವಿ, ಒಂದು ಎಪ್ಪತ್ತೆರಡು ಹೇಳಿ ಕೊಡ್ತೀವಿ ಸರ್.
ಓಕೆ, ಏನು ಹಾಂ ಲೋನ್ ಆಗುತ್ತೆ ಈ ಗಾಡಿಗೂ?
ಆಗುತ್ತೆ ಸರ್, ಲೋನ್ ಆಗುತ್ತೆ
ಓಕೆ ಸರ್. ಸರ್, ಶೈನ್ ಗಾಡಿ ಡೀಟೇಲ್ಸ್ ಕೊಡಿ.
ಸರ್. ಇದು ಎರಡು ಸಾವಿರದ ಇಪ್ಪತ್ತೊಂದು ಸಿಂಗಲ್ ಓನರ್ ಮಾಡಿ ಸರ್ ಇದು.
ಹಾಂ, ಎಷ್ಟನೇ ಓನರ್ ಗಾಡಿ? ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಹತ್ತೊಂಬತ್ತು ಸಾವಿರ ಓಡಿದೆ ಸರ್.
ಹಾಂ,
ಹೇಳ್ತೀವಿ ಸರ್, ಒಂದು ಅರವತ್ತೆಂಟು ಸಾವಿರ ಹೇಳ್ತೀವಿ.
ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಎಲ್ಲ ಓಕೆ ಇದೆ, ಗುಡ್ ಕಂಡೀಷನ್ ಇದೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಸರ್ ಇದು ಹೇಳ್ತೀವಿ ಸರ್, ಒಂದು ಅರವತ್ನಾಲ್ಕು ಸಾವಿರ ಹೇಳ್ತೀವಿ, ಅದು ಕೊಡೋದು ಒಂದು ಅರವತ್ತೆರಡು ಸಾವಿರ ಕೊಡ್ತೀವಿ ಸರ್ ಫೈನಲ್.
ಹ್ಞೂ ಅರವತ್ತೆರಡಕ್ಕಾಗುತ್ತೆ. ಓಕೆ, ಇದು ಸ್ಪ್ಲೆಂಡರು.
ಇದು ಎರಡು ಸಾವಿರ ಇಪ್ಪತ್ತೆರಡು ಸರ್ ಇದು, ಬ್ಲ್ಯಾಕ್ ಆ್ಯಂಡ್ ಬ್ಲೂ ಸ್ಟಿಕ್ಕರ್ಸ್ ಇದು.
ಹಾಂ, ಓಕೆ,
ಇದೊಂದು
ಎಷ್ಟನೇ ಓನರ್ ಗಾಡಿ ಇದು?
ಇದು ಸಿಂಗಲ್ ಓನರ್ ಗಾಡಿ ಸರ್ ಇದು.
ಸಿಂಗಲ್. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ಹದಿನಾರು ಸಾವಿರ ಓಡಿದೆ ಸರ್.
ಹಾಂ, ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಎಪ್ಪತ್ತೆರಡು ಸಾವಿರ ಹೇಳ್ತೀವಿ ರೀ, ಒಂದು ಅರವತ್ತಾರಕ್ಕೆ ಕೊಟ್ಬಿಡ್ತೀವಿ ಸರ್ ಫೈನಲ್.
ಹಾಂ, ಓಕೆ, ಇದು N S one twenty five.
Sir ಇದು N S one twenty five ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ ಇದು.
ಹಾಂ, ಸಿಂಗಲ್ ಓನರಾ?
ಇದು ಒಂಬತ್ತುವರೆ ಸಾವಿರ ಓಡಿದೆ ಸರ್. ಸಿಂಗಲ್ ಓನರ್ ಗಾಡಿ, ಎಲ್ಲ ಗುಡ್ ಕಂಡೀಷನ್ ಇದೆ, ಎಲ್ಲ ಓಕೆ ಸರ್.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಇದು ಎಂಬತ್ತೈದು ಸಾವಿರ ಹೇಳ್ತೀವಿ ಸರ್.
ಹ್ಞೂ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಬಂದರೆ ಒಂದು ಎಪ್ಪತ್ತೆಂಟರವರೆಗೆ ಕೊಡ್ತೀವಿ ಸರ್ ಫೈನಲ್.
ಎಪ್ಪತ್ತೆಂಟಕ್ಕೆ N S one twenty five ಸಿಕ್ಬಿಡುತ್ತೆ.
Okay sir.
Okay, ಈ ಗಾಡಿ?
ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್ ಇದು.
ಹ್ಞೂ,
ಇದು ಸ್ಪ್ಲೆಂಡರ್ ಪ್ಲಸ್ ಸರ್ ಇದು.
ಓಕೆ.
ಒಂದು ಒಂಬತ್ತು ಸಾವಿರ ಹೊಡಿದೆ ಸರ್ ಇದು. ಸಿಂಗಲ್ ಓನರ್ ಗಾಡಿ, ಎಲ್ಲ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಂಬತ್ತೆರಡು ಸಾವಿರ ಹೇಳ್ತೀವಿ ಸರ್, ಒಂದು ಎಪ್ಪತ್ತೆಂಟರವರೆಗೆ ಆಗುತ್ತೆ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆ ಇದೆ ಸರ್.
ಓಕೆ, ಈ ಗಾಡಿ?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ ಇದು.
ಹ್ಞೂ,
ಇದು ಸ್ಪ್ಲೆಂಡರ್ ಪ್ಲಸ್ ಸರ್ ಇದು.
ಓನರ್ ಎಷ್ಟಾಗಿದ್ದಾರೆ?
ಈ ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ಹತ್ತು ಸಾವಿರ ಕಿಲೋಮೀಟರ್ ಓಡಿದೆ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದೆ ಸರ್.
ಹಾಂ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಸರ್ ಇದು ಕೊಡ್ತೀವಿ ಸರ್, ಒಂದು ಎಪ್ಪತ್ತೆಂಟರವರೆಗೆ ಹೇಳ್ತೀವಿ ಸರ್, ಒಂದು ಎಪ್ಪತ್ತೈದಕ್ಕೆಲ್ಲ ಕೊಟ್ಬಿಡ್ತೀವಿ ಸರ್.
ಹ್ಞೂ, ಎಪ್ಪತ್ತೈದು ಫೈನಲ್ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಈ ಗಾಡಿ?
ಇದು ಎರಡು ಸಾವಿರ ಇಪ್ಪತ್ನಾಲ್ಕು ಸರ್ ಇದು.
ಹ್ಞೂ
ಇದು ಬರೀ ಒಂಬತ್ತು ಸಾವಿರ ರನ್ ಆಗಿದೆ ಸರ್ ಗಾಡಿ.
ಹ್ಞೂ
ಇದು ಹೇಳ್ತೀವಿ ಸರ್, ಒಂದು ಎಂಬತ್ತೆರಡು ಸಾವಿರ ಹೇಳ್ತೀವಿ.
ಓನರ್ ಎಷ್ಟಾಗಿದೆ ರೀ ಗಾಡಿಗೆ?
Single owner sir, ಎಲ್ಲ ಸಿಂಗಲ್ ಓನರ್, ಎಲ್ಲ ಓಕೆ ಸರ್.
Single owner. ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಇದೊಂದು ಎಪ್ಪತ್ತೆರಡರವರೆಗೆ ಕೊಡ್ತೀವಿ ಸರ್ ಇದು.
ಕಂಡೀಷನ್ ಹೆಂಗಿದೆ? ಓಕೆ, ಕಂಡೀಷನ್ ಹೆಂಗಿದೆ ಗಾಡಿದು?
ಏ ಗುಡ್ ಕಂಡೀಷನ್ ಇದೆ ಸರ್.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದಾ ಗಾಡಿ?
ಇದೊಂದು ಎಪ್ಪತ್ತೆರಡರ ಮಟ್ಟ ಆಗುತ್ತೆ ಸರ್ ಫೈನಲ್.
ಹಾಂ, ಓಕೆ. ಈ ಗಾಡಿ?
ಇದು ಇಪ್ಪತ್ತ್ಮೂರು ಸರ್, ಎರಡು ಸಾವಿರ ಇಪ್ಪತ್ತ್ಮೂರು ಹೋಂಡಾ ಶೈನ್.
ಹಾಂ, ಓಕೆ.
ಇದು ಒನ್ ಟೆನ್ ಸಿ ಸರ್ ಇದು. ಇದು ಹೇಳ್ತೀವಿ ಸರ್ ಒಂದು ಎಪ್ಪತ್ತು ಐದರ ಮಟ್ಟ ಹೇಳ್ತೀವಿ sir.
Owner ಎಷ್ಟಾಗುತ್ತೆ ಗಾಡಿಗೆ?
Single owner sir, single owner.
Single owner. Okay, condition ಓಕೆನಾ?
ಎಲ್ಲ ಓಕೆ ಇದೆ ಸರ್.
ಹ್ಞೂ ಹ್ಞೂ ಏನಿದೆ ಕೋಟಿಂಗ್ ಪ್ರೈಸು?
ಇದು ಒಂದು ಎಪ್ಪತ್ನಾಲ್ಕು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಓಕೆ, ಇದು?
ಇದು ಎರಡು ಸಾವಿರ ಇಪ್ಪತ್ತರ ಸರ್ ಇದು.
ಹಾಂ, ಓನರ್ ಎಷ್ಟಾದ್ರೆ ಗಾಡಿಗೆ?
ಸರ್ ಸಿಂಗಲ್ ಓನರ್ ಗಾಡಿ ಇದನ್ನು, ಸಿಂಗಲ್ ಓನರ್.
ಸಿಂಗಲ್. ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಸರ್ ಒಂದು ಹದಿನೆಂಟು ಸಾವಿರ ಹೊಡಿದೆ ಸರ್ ಇದು.
ಕಂಡೀಷನಲ್ಲಿ ಓಕೆನಾ?
ಕಂಡೀಷನ್ ಎಲ್ಲ ಓಕೆ ಇದೆ ಸರ್ ಇದು.
ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದೊಂದು ಹೇಳ್ತೀವಿ ಒಂದು ಅರವತ್ತೆರಡು ಸಾವಿರ ಹೇಳ್ತೀವಿ, ಒಂದು ಐವತ್ತೈದರವರೆಗೆ ಕೊಟ್ಬಿಡ್ತೀವಿ ಸರ್.
ಅರವತ್ತೆರಡು. ಹಾಂ ಹಾಂ ಓಕೆ. ಲೋನ್ ಆಪ್ಷನ್ಸ್ ಇದೆ ನಿಮ್ಮ ನಿಮ್ಮ ಕಡೆ ವೀಕ್ಷಕರು ಯಾರು ಗಾಡಿ ತೊಗೊಂಡ್ರೆ ಯಾವ ಮಾಡಲ್ ಮೇಲೆ ಲೋನ್ ಆಗ್ ಲೋನ್ ಆಗುತ್ತೆ, ಎಷ್ಟಾಗುತ್ತೆ, ಎಷ್ಟು ಡೌನ್ ಪೇಮೆಂಟ್ ಇರುತ್ತೆ ಎಲ್ಲ ಗಾಡಿಗೆ?
ಇದೆ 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 ಸರ್, ಇದೆ ಸರ್. ಸರ್ ಎರಡು ಸಾವಿರದ ಇಪ್ಪತ್ತರ ಮೇಲೆ ಲೋನ್ ಆಗ್ತದೆ ಸರ್. ಒಂದು ಮೂವತ್ತು ಮೂವತ್ತೈದು ಸಾವಿರ ಇರುತ್ತೆ sir.
All over Karnataka loan provide ಮಾಡ್ತೀರಾ Sir?
All road sir.
ಈ ಗಾಡಿ ಡೀಟೇಲ್ಸ್ ಕೊಡಿ.
ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಎಮ್ ಆರ್ ಐ.
ಹಾಂ,
ಇದು ಹೇಳ್ತೀವಿ ಸರ್ ಒಂದು ಅರವತ್ತೆಂಟು ಸಾವಿರ ಹೇಳ್ತೀವಿ.
ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಗಾಡಿ ಸರ್ ಇದು. ಹಾಂ, ಒಂದು ಹನ್ನೆರಡು ಸಾವಿರ ಹೊಡಿದೆ ಸರ್ ಅಷ್ಟೇ ಇದು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು? ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಹೇಳ್ತೀವಿ ಸರ್ ಒಂದು ಅರವತ್ತೆಂಟು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಅರವತ್ತೆರಡರವರೆಗೆ ಆಗುತ್ತೆ ಸರ್ ಇದು.
N S two hundred.
ಇದು ಎನ್ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್ ಇದು.
ಓಕೆ,
ಇದು ಒಂದು ಹತ್ತೊಂಬತ್ತು ಸಾವಿರ ಹೊಡಿದೆ ಸರ್ ಗಾಡಿ.
ಹ್ಞೂ
ಸರ್ ಇದು ಹೇಳ್ತೀವಿ ಸರ್ ಒಂದು ಲಕ್ಷ ಅರವತ್ತೆಂಟು ಸಾವಿರ ಹೇಳ್ತೀವಿ, ಇದು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್, ಸಿಂಗಲ್ ಓನರ್ ಗಾಡಿ ಸರ್.
ಹ್ಞೂ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಇದು ಒಂದು ನಲವತ್ತೆರಡು ಮಟ್ಟ ಆಗುತ್ತೆ ಸರ್ ಫೈನಲ್.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದೊಂದು ಹದಿನಾರು ಸಾವಿರ ಹದಿನೇಳು ಸಾವಿರ ಹೊಡೆ ಸರ್ ಅಷ್ಟೇ ಆಗುತ್ತೆ ಸರ್.
ಓಕೆ, ಲೋನ್ ಆಗುತ್ತೆ ಈ ಗಾಡಿಗೆ? ಓಕೆ, ಇದು ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಇದೊಂದು ಇಪ್ಪತ್ತೆರಡು ಸಾವಿರ ರನ್ ಆಗಿದೆ ಸರ್.
ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಎಲ್ಲ ಓಕೆ, ಗುಡ್ ಕಂಡೀಷನ್ ಇದೆ ಸರ್.
ಹ್ಞೂ,
ಇದೊಂದು ಹೇಳಿದೆ ಸರ್ ಒಂದು ಐವತ್ನಾಲ್ಕು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಹಾಂ, ಒಂದು ನಲವತ್ತೆಂಟರ ಮಟ್ಟ ಆಗ್ಬೋದು ಸರ್ ಇದು.
ಹ್ಞೂ, ಓಕೆ. ಇದು ಎಚ್ ಎಫ್.
ಇದು ಎರಡು ಸಾವಿರದ ಇಪ್ಪತ್ತೆರಡು ಸರ್ ಇದು.
ಹ್ಞೂ,
ಇದೊಂದು ಹೇಳಿ ಸರ್ ಒಂದು ಅರವತ್ತೆರಡು ಸಾವಿರ ಹೇಳ್ತೀವಿ, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಎಷ್ಟನೇ ಓನರ್ ಗಾಡಿ? ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು ಇಪ್ಪತ್ತೆರಡು ಸಾವಿರ ಓಡಿದೆ ಸರ್.
ಹಾಂ,
ಫೈನಲ್ ಪ್ರೈಸ್ ನಿಮ್ಗೆ ಆಗ್ಬೋದು ಒಂದು ಐವತ್ತೆರಡರ ಮಟ್ಟ ಆಗ್ಬೋದು ಸರ್, ಆಗುತ್ತೆ ಸರ್.
ಐವತ್ತೆರಡಕ್ಕಾಗುತ್ತೆ. ಓಕೆ, ಈ ಗಾಡಿ?
ಇದೊಂದು ಕ್ಯಾಬ್ ಮಾಡಲ್ವು, ಇದು ಹದಿನೇಳು ಮಾಡಲ್ ಸರ್ ಇದೆ.
ಹ್ಞೂ, ಎಷ್ಟನೇ ಓನರ್ಲಿದೆ?
ಡಿಯೋ ಸಿಂಗಲ್ ಓನರ್ ಗಾಡಿ ಸರ್. ಇದನ್ನು ಒಂದು ಮೂವತ್ತ್ಮೂರು ಸಾವಿರ ಓಡಿದೆ, ಒಂದು ಐವತ್ತೈದು ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹ್ಞೂ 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 ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಒಂದು ನಲವತ್ತೈದರ ಮಟ್ಟ ಆಗ್ಬೋದು ಸರ್.
ಓಕೆ ಸರ್. ಓಕೆ, ನಮ್ಮ ವೀಕ್ಷಕರ ವೀಡಿಯೋ ನೋಡ್ಕೊಂಬಂದ್ರೆ ಗಾಡಿ ಕಡಿಮೆ ರೇಟಿಗೆ ವಿತ್ ಒಳ್ಳೆ ಗಾಡಿ ಕೊಡ್ತೀರಾ?
ಕೊಡ್ತೀವಿ ಸರ್, ಒಳ್ಳೆ ಗಾಡಿ ಕೊಡ್ತೀನಿ sir.
Okay, thank you sir.
Okay sir, thank you.
Sir, ಈ ಶೈನ್ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
ಸರ್ ಅದು ಎರಡು ಸಾವಿರದ ಇಪ್ಪತ್ತ್ಮೂರು ನೋಡಿ ಸರ್ ಗಾಡಿ.
ಎಷ್ಟನೇ ಓನರ್ ಗಾಡಿ?
First party.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ರನ್ ಆಗೈತೆ ನೋಡಿ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಚೆನ್ನಾಗಿದೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಫಸ್ಟ್ ಪಾರ್ಟಿ. ಇದು ಎಂಬತ್ತ್ಮೂರು ಸಾವಿರ ಹೇಳ್ತೀನಿ ನೋಡಿ ಸರ್.
ಸರ್ ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಒಂದು ಎಪ್ಪತ್ತ್ಮೂರು ಮಟ್ಟ ಆಗುತ್ತೆ ನೋಡಿರಿ.
ಹಾಂ ಹಾಂ ಲೋನ್ ಆಗುತ್ತೆ ಗಾಡಿಗೆ?
ಲೋನ್ ಆಗುತ್ತೆ ಸರ್.
ಓಕೆ, ಈ ಗಾಡಿ?
ಇದು ಇಪ್ಪತ್ನಾಲ್ಕರ ನೋಡಿ ಸರ್.
ಹಾಂ, ಓನರ್ ಎಷ್ಟಾಗಿದೆ ಗಾಡಿಗೆ?
First party.
Okay, ಏನು ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಅದು ಹದಿನಾರು ಸಾವಿರ ಕಿಲೋಮೀಟರ್ ರನ್ ಆಗಿದೆ ನೋಡಿ.
ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಕಂಡೀಷನ್ ಎಲ್ಲ ಓಕೆ, ಫಸ್ಟ್ ಪಾರ್ಟಿ ಕ್ಯಾಶ್ ಗಾಡಿ.
ಹಾಂ, ಓಕೆ, ಏನಿದೆ ಗಾಡಿಗೆ ರೇಟು?
ಇದು ತೊಂಬತ್ತು ಸಾವಿರ ನೋಡಿ ಸರ್.
ಫೈನಲ್ ಎಲ್ಲಿಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಒಂದು ಎಪ್ಪತ್ತೈದರ ಮಟ್ಟ ಆಗುತ್ತೆ ನೋಡಿ ಸರ್.
ಹಾಂ, ಓಕೆ. ಸ್ಪೆಂಡರು?
ಇದು ಇಪ್ಪತ್ತೆರಡು ನೋಡಿ ಸರ್. ಇದು First party.
ಹ್ಞೂ, ಓನರ್ ಎಷ್ಟಾದ್ರೆ ಗಾಡಿಗೆ? First party. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಹಾಂ, ಇದು ಒಂದು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ರನ್ ಆಗೈತೆ ನೋಡಿರಿ.
ಹ್ಞೂ ಹ್ಞೂ ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
Okay sir.
Okay, ಏನಿದೆ ಕೋಟಿಂಗ್ ಪ್ರೈಸು?
ಫೈನಲ್ ಪ್ರೈಸ್ ಹೇಳ್ಬಿಡ್ತೀವಿ ನೋಡಿ ಸರ್ ಇದನ್ನು.
ಹ್ಞೂ,
ಫೈನಲ್ ಪ್ರೈಸ್ ಒಂದು ಐವತ್ತೆಂಟಕ್ಕೆ ಆಗುತ್ತೆ ನೋಡಿ ಸರ್.
ಲೋನ್ ಮಾಡಿಸ್ಕೊಡ್ತೀರಿ ಗಾಡಿಗೆ?
ಓಕೆ ಸರ್, ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಈ ಗಾಡಿ?
ಇದು ಇಪ್ಪತ್ತು ನೋಡಿ ಸರ್.
ಹಾಂ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಹದಿನೆಂಟು ಸಾವಿರ ಕಿಲೋಮೀಟರ್ ರನ್ ಆಯ್ತು ನೋಡಿ.
ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಕಂಡೀಷನ್ ಎಲ್ಲ okay, first party, cash loan ಆಗುತ್ತೆ ನೋಡಿ ಸರ್. ಕ್ಯಾಶ್ ಗಾಡಿದು ಸರ್ ಇದು ಬಂದು ಫೈನಲ್ ಒಂದು ಐವತ್ತೆಂಟಕ್ಕೆ ಆಗುತ್ತೆ ನೋಡಿ ಸರ್.
ಏನಿದೆ ಕೋಟಿಂಗ್ ಪ್ರೈಸು? ಫೈನಲ್ ಅಷ್ಟಾಗುತ್ತಾ? ಇನ್ನೂ ಕಡಿಮೆ ಆಗುತ್ತಾ ಬಂದರೆ?
ಆಗುತ್ತೆ ಸರ್.
ಓಕೆ, ಈ ಗಾಡಿ?
ನಿಂತು ಮಾತಾಡಿದ್ರೆ ಎಲ್ಲ ಆಗುತ್ತೆ ಸರ್.
ಹಾಂ.
ಇದು ಹತ್ತೊಂಬತ್ತು ನೋಡಿ ಸರ್ ಇದು.
ಓಕೆ, ಎಷ್ಟು ಓನರ್ ಆಗತ್ತೆ ಗಾಡಿ?
ಇದು ಫಸ್ಟ್ ಪಾರ್ಟಿ ಸರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಇದು ಒಂದು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಆಗೈತೆ ನೋಡಿ ಸರ್ ಇದು.
ಓಕೆ ಓಕೆ, ಕಂಡೀಷನ್ ಎಲ್ಲ ಓಕೆನಾ ಗಾಡಿದು?
ಕಂಡೀಷನ್ ಎಲ್ಲ ಓಕೆ, ಫಸ್ಟ್ ಪಾರ್ಟಿ. ಲೋನ್ ಆಗುತ್ತೆ ಸರ್ ಇದಕ್ಕೆ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಓಕೆ ಸರ್, ಎಲ್ಲ ಓಕೆ.
ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಬಂದು ಫೈನಲ್ ಒಂದು ಐವತ್ತೆಂಟರ ಮಟ್ಟ ಆಗುತ್ತೆ ನೋಡಿ ಸರ್ ಇದು.
ಫೈನಲ್ ಐವತ್ತೆಂಟು.
ಐವತ್ತೆಂಟು ಸರ್.
ಓಕೆ, ಇದು ಎಚ್ ಎಫ್?
ಸರ್ ಇದು ಎರಡು ಸಾವಿರದ ಹದಿನೇಳು.
ಹ್ಞೂ ಸರ್, ಓನರ್ ಎಷ್ಟು ಗಾಡಿಗೆ?
ಹೇಳೋದು ಸರ್ ನಾವು ಐವತ್ನಾಲ್ಕು ಸಾವಿರ ಹೇಳ್ತೀವಿ ಸರ್, ನೆಗೋಷಿಯಬಲ್ ಆಗುತ್ತೆ ಗಾಡಿ.
ಸರ್, ಎಷ್ಟನೇ ಓನರ್ ಗಾಡಿ?
Second party.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಸರ್ ಇದು.
ಓಕೆ, ಫೈನಲ್ ಈ ಗಾಡಿ ಎಷ್ಟಕ್ಕೆ ಆಗುತ್ತೆ?
ಫೈನಲ್ ಅದು ಒಂದು ನಲವತ್ತಾರಕ್ಕೆ ಆಗುತ್ತೆ ನೋಡಿ ಸರ್.
ನಲ್ವತ್ತಾರಕ್ಕೆ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ ಗಾಡಿದು?
ಓಕೆ ಸರ್, ಇದೆಲ್ಲ ಓಕೆ.
ಓಕೆ, ಇದೊಂದು ಎಚ್ ಎಫ್?
ಸರ್ ಹದಿನೆಂಟರದ್ದು ನೋಡಿ ಸರ್ ಇದು.
ಹ್ಞೂ, ಓನರ್ ಎಷ್ಟಾದ್ರೆ ಗಾಡಿಗೆ?
ಐವತ್ಮೂರು ಸಾವಿರ ರೇಟು.
ಸರ್, ಓನರ್ ಎಷ್ಟಾದ್ರೆ ಗಾಡಿ?
First party.
First party. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಇದು.
ಹ್ಞೂ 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 ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಬಂದು ಐವತ್ನಾಲ್ಕು ಸಾವಿರ ಹೇಳ್ತೀವಿ ರೀ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ನಲವತ್ತಾರು ಸಾವಿರ ಮಟ್ಟ ಆಗುತ್ತೆ ನೋಡಿರಿ.
ನಲ್ವತ್ತಾರು ಸಾವಿರ ಆಗುತ್ತೆ.
ಆಗುತ್ತೆ ನೋಡಿ ಸರ್.
ಓಕೆ, ಇದು ಸ್ಪೆಂಡರು?
ಸರ್ ಇಪ್ ಇದು ಇಪ್ಪತ್ತೊಂದು ಸರ್ ಇದು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಪಾರ್ಟಿ.
ಫಸ್ಟ್ ಪಾರ್ಟಿ. ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಇದು.
ಹಾಂ, ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಓಕೆ, ಲೋನ್ ಆಗುತ್ತೆ ನೋಡಿ ಸರ್ ಇದಕ್ಕೆ.
ಕಂಡೀಷನ್ ಹೆಂಗಿದೆ ಗಾಡಿದು? ಕಂಡೀಷನ್ ಹೆಂಗಿದೆ ಗಾಡಿದು?
ಫಸ್ಟ್ ಪಾರ್ಟಿ ಕಂಡೀಷನ್ ಚೆನ್ನಾಗಿದೆ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿ ರೇಟು?
ಸರ್ ಇದು ಬಂದು ಸಿಕ್ಸ್ಟಿ ಆಯ್ತು ಸರ್, ಅರವತ್ತು ಸಾವಿರ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್ ಒಂದು ಐವತ್ತೈದರ ಮಟ್ಟ ಆಗುತ್ತೆ ನೋಡಿ ಸರ್ ಇದು.
ಬಟ್ ಲೋನ್ ಮಾಡಿಸ್ಕೊಡ್ತೀರಿ ಗಾಡಿಗೆ?
ಲೋನ್ ಮಾಡಿಸ್ಕೊಡ್ತೀವಿ ಸರ್. ಇದು ಬಂದು ಹದಿಮೂರು ಸಾವಿರ.
ಓಕೆ, ಇದೊಂದು ವೈಟ್ ಕಲರ್ ಎಚ್ ಎಫ್.
ಇದು ಅದು ಎರಡು ಸಾವಿರದ ಹದಿಮೂರು ಮಾಡಲ್ ಗಾಡಿ ಇದು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಪಾರ್ಟಿ ಸರ್ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಮೂವತ್ತ್ನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಇದು.
ಕಂಡೀಷನ್ ಹೆಂಗಿದೆ ಗಾಡಿದು?
ಸಂಡೀಶ್ ಕಂಡೀಷನ್ ಚೆನ್ನಾಗಿದೆ, ಫಸ್ಟ್ ಪಾರ್ಟಿ.
ಡಾಕ್ಯುಮೆಂಟ್ಸ್ ಹೆಂಗಿದೆ ಗಾಡಿದು?
ಡಾಕ್ಯುಮೆಂಟ್ಸ್ ಓಕೆ, ಲೋನ್ ಆಗಲ್ಲ ಸರ್ ಇದು.
ಲೋನ್ ಆಗಲ್ಲ.
ಆಗಲ್ಲ.
ಬಟ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್?
ಓಕೆ,
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಓಕೆ ಇದೆ.
ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಬಂದು ಸರ್ ಮೂವತ್ತೆಂಟು ಸಾವಿರ ಹೇಳ್ತೀವಿ, ಒಂದು ನಾಲ್ಕೈದು ಸಾವಿರ ಡಿಫ್ರೆನ್ಸ್ ಆಗುತ್ತೆ ನೋಡಿ ಸರ್ ಇದು.
ಹಾಂ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನು?
ಸರ್ ಒಂದು ಮೂವತ್ತ್ನಾಲ್ಕರ ಮಟ್ಟ ಆಗುತ್ತೆ ನೋಡಿ ಸರ್ ಇದು.
ಓಕೆ, ಇದು ಸ್ಪೆಂಡರು?
ಸ್ಪೆಂಡರ್ ಇಪ್ಪತ್ತು ಇದು ಸರ್ ಇಪ್ಪತ್ತ್ಮೂರು ನೋಡಿರಿ ಇದು.
ಇಪ್ಪತ್ತ್ಮೂರು ಮಾಡಲ್ಲ.
ಹೌದು ರೀ, ಫಸ್ಟ್ ಪಾರ್ಟಿ ಸರ್ ಇದು.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಇದು ಹದಿನೆಂಟು ಸಾವಿರ ಕಿಲೋಮೀಟರ್ ರನ್ ಆಗಿರೋದು.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ, ಫಸ್ಟ್ ಪಾರ್ಟಿ, ಲೋನ್ ಆಗುತ್ತೆ.
ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್ ಇದು ಬಂದು ಸೆವೆಂಟಿ ಫೈವ್ ಹೇಳ್ತೀವಿ ಸರ್ ನಾವು.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ? ಎಪ್ಪತ್ತೈದು.
ಹಾಂ, ಒಂದು ನೆಗೋಷಿಯಬಲ್ ಒಂದು ಅರವತ್ತೆಂಟರಿಂದ ಎಪ್ಪತ್ತಾಗುತ್ತೆ ನೋಡಿರಿ.
ಓಕೆ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನು? ಡೌನ್ ಪೇಮೆಂಟ್ ಎಷ್ಟು ಹೋಗ್ಬೇಕು ಗಾಡಿ ಲೋನಿಗೆ ಹೋದ್ರೆ?
ಡೌನ್ ಪೇಮೆಂಟ್ ಒಂದು twenty eight thousand thirty.
ಹ್ಞೂ, ಓಕೆ, ಈ ಗಾಡಿ
Twenty three model ಇದು.
ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಪಾರ್ಟಿ, ಲೋನ್ ಆಗುತ್ತೆ.
ಫಸ್ಟ್ ಪಾರ್ಟಿ. ಹ್ಞೂ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಇದು ಒಂದು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಆಯ್ತು ನೋಡಿ ಸರ್.
ಹ್ಞೂ, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ, ಲೋನ್ ಆಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಒಟ್ಟಿಗೆ ಸೆವೆಂಟಿ ಫೈವ್ ಇದೆ ನೋಡಿ ಇದು.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ನಿಯರ್ ಬೈ ಸೆವೆಂಟಿ.
ಸೆವೆಂಟಿ ಆಗುತ್ತೆ.
ಹಾಂ
ಓಕೆ ಸರ್. ಸರ್, ಸ್ಪೆಂಡರ್ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿ ಇದು?
ಸರ್ ಎರಡು ಸಾವಿರದ ಇಪ್ಪತ್ತು.
ಸರ್, ಎಷ್ಟನೇ ಓನರ್ ಗಾಡಿ?
First party.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಇದು ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
Okay sir.
Sir, ಏನಿದೆ ಕೋಟಿಂಗ್ ಪ್ರೈಸು?
ಇದು sixty thousand sir.
Sir, loan ಆಗುತ್ತೆ ಗಾಡಿಗೆ?
ಲೋನ್ ಆಗುತ್ತೆ ಸರ್.
ಸರ್, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು ಇನ್ನು?
ಫೈನಲ್ ಒಂದು ಐವತ್ಮೂರು ಐವತ್ನಾಲ್ಕರವರೆಗೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಇದು ಪ್ಲಾಟಿನು?
ಪ್ಲಾಂಟಿನ ಸರ್ ಇಪ್ಪತ್ತೆರಡರದ್ದು ಇದು.
ಎಷ್ಟನೇ ಓನರ್ ಗಾಡಿ?
ಇದು ಸೆಕೆಂಡ್ ಪಾರ್ಟಿ.
ಎಷ್ಟು ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ.
ಕಂಡೀಷನ್ ಹೆಂಗಿದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, Condition okay.
ಕಂಡೀಷನ್ ಓಕೆನಾ? ಏನಿದೆ ಕೋಟಿಂಗ್ ಪ್ರೈಸು?
ಅರವತ್ತು ಸಾವಿರ ಸರ್.
ಸರ್, ಫೈನಲ್ ಎಲ್ಲಿ ಗಂಟೆ ಆಗ್ಬೋದು?
ನೆಗೋಷಿಯಬಲ್ ಒಂದು ಐವತ್ತು ಐವತ್ತೊಂದರ ಮಟ್ಟ ಆಗುತ್ತೆ ನೋಡಿ ಸರ್.
ಓಕೆ, ಇದು
ಸರ್ ಹದಿನೇಳರದ್ದು ನೋಡಿ ಸರ್ ಗಾಡಿ.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಪಾರ್ಟಿ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್ ಒಂದು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಆಗಿದೆ ನೋಡ್ರಿ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ ರೀ. ಲೋನ್ ಆಗಲ್ಲ ಇದಕ್ಕೆ, ಲೋನ್ ಆಗಲ್ಲ ಸರ್, ಕ್ಯಾಶ್ ಗಾಡಿ ಇದು.
ಏನಿದೆ ಕೋಟಿಂಗ್ ಪ್ರೈಸು? ಹ್ಞೂ ಏನಿದೆ ಕೋಟಿಂಗ್ ಪ್ರೈಸು
ಸರ್? ಇದು ಬಂದು ಐವತ್ಮೂರು ಸಾವಿರ ಇದೆ.
ಸರ್? ಇನ್ನೂ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದ್ರೆ ಒಂದು ನಲವತ್ತೈದರ ಮಟ್ಟ ಆಗುತ್ತೆ ನೋಡಿ ಸರ್.
ಹ್ಞೂ ಹ್ಞೂ ಓಕೆ, ಇದು ಪ್ಲಾಟಿನು?
ಇಪ್ಪತ್ತು ಇಪ್ಪತ್ತು ನಾವು ಇಪ್ಪತ್ತ್ಮೂರು ನೋಡಿ ಸರ್ ಇದು.
ಹ್ಞೂ ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಪಾರ್ಟ್ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಸರ್. ಒಂದು ಹದಿನೆಂಟು ಹದಿನಾಲ್ಕು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, ಲೋನ್ ಆಗುತ್ತೆ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ ಗಾಡಿ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಕೋಟಿಂಗ್ ಪ್ರೈಸ್ ಬಂದು ಇದು ಅರವತ್ತು ಸಾವಿರ ಇದೆ ನೋಡಿ ಸರ್.
ಅರವತ್ತು ಸಾವಿರ.
ಹೌದು ಸರ್.
ಸರ್, ಇನ್ನೂ ಕಡಿಮೆ ಆಗುತ್ತಾ?
ನೆಗೋಷಿಯಬಲ್ ಆಗುತ್ತೆ ಸರ್. ಕುಂತು ಮಾತಾಡಿದ್ರೆ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಸರ್.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನು? ಸರ್, ಇನ್ನೂ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್ ಒಂದು ಮೂರ್ನಾಲ್ಕು ಸಾವಿರ ಡಿಫ್ರೆನ್ಸ್ ಆಗುತ್ತೆ ಸರ್.
ಕಡಿಮೆ ಆಗುತ್ತೆ.
ಹಾಂ, ಇಪ್ಪತ್ತು ನೋಡಿ ಸರ್ ಇದು.
ಓಕೆ, ಇದೊಂದು ಪ್ಲಾಟಿನು? ಹ್ಞೂ ಎಷ್ಟನೇ ಓನರ್ ಗಾಡಿ?
ಐವತ್ತು ಸಾವಿರ ಸರ್ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಓಕೆ ಸರ್, ಚೆನ್ನಾಗಿದೆ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು? ಏನಿದೆ ಕೋಟಿಂಗ್ ಪ್ರೈಸು?
ಸರ್ ಇದು ಬಂದು ಐವತ್ನಾಲ್ಕು ಸಾವಿರ.
ಐವತ್ನಾಲ್ಕು ಸಾವಿರ.
ಹಾಂ ಆಗುತ್ತೆ ಸರ್.
ಇನ್ನೂ ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಹಾಂ ಹಾಂ ಓಕೆ, ಇದು ಡಿಯೋ
ದೇವ್ ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಪಾರ್ಟಿ.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಬಂದು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಆಗಿದೆ ರೀ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಚೆನ್ನಾಗಿದೆ, ಲೋನ್ ಆಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, ಫಸ್ಟ್ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ? ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಬಂದು ನಿಮಗೆ ಐವತ್ತೆಂಟು ಸಾವಿರ ಆಗುತ್ತೆ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಒಂದು ನಾಲ್ಕೈದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ.
ಓಕೆ, ಈ ಗಾಡಿ ಡೌನ್ ಪೇಮೆಂಟ್ ಎಷ್ಟು ಹಾಕ್ಬೇಕಾಗುತ್ತೆ?
ಆಗುತ್ತೆ ಸರ್ ಒಂದು ಮೂವತ್ತು ಸಾವಿರ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ.
ಇನ್ನು ಮಿಕ್ಕಿದೆ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಇದು ಈ ಗಾಡಿ?
ಇದು ಹದಿನಾಲ್ಕು ತಿಂಗಳ ಗಾಡಿ ನೋಡಿ ಸರ್ ಇದು.
ಹ್ಞೂ ಬರೀ ಹದಿನಾಲ್ಕು ತಿಂಗಳ ಗಾಡಿ.
ಹದಿನಾಲ್ಕು ತಿಂಗಳ ಗಾಡಿ ಸರ್.
ಓಕೆ, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಪಾರ್ಟಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು ಐದು ಸಾವಿರ ಕಿಲೋಮೀಟರ್ ಆಗಿದೆ ನೋಡಿ.
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಓಕೆನಾ?
ಎಲ್ಲ ಓಕೆ ಆಗುತ್ತೆ ಸರ್.
ಲೋನ್ ಆಗುತ್ತೆ ಈ ಗಾಡಿಗೆ? ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ತೊಂಬತ್ಮೂರು ಸಾವಿರ ಇದೆ ನೋಡಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಒಂದು ನಾಲ್ಕೈದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಸರ್. ಇದು ಮಾಡಲ್ ಗಾಡಿ ಆಗುತ್ತೆ ಸರ್.
ಓಕೆ, ಲೋನಿಗೆ ಹೋದ್ರೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು?
ಇದು ಒಂದು ನಲ್ವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಬೇಕು ಇದಕ್ಕೆ.
ಓಕೆ, ಆಲ್ ಓವರ್ ಕಡೆ ಗೆಲ್ಲಿದ್ದ ಬಂದ್ರೆ ಲೋನ್ ಮಾಡಿಸ್ಕೊಡ್ತೀರಾ? ಸರ್, ಯಾವ ಮಾಡಲ್ ಗಾಡಿ ಮೇಲೆ ಲೋನ್ ಆಗುತ್ತೆ?
ಓಕೆ ಸರ್, ಮಾಡ್ತೀವಿ. ಹದಿನೆಂಟರ ಮೇಲೆ ಆಗುತ್ತೆ ಸರ್. ಹದಿನೆಂಟರಿಂದ ಇಪ್ಪತ್ತೈದರ, ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೈದರವರೆಗೆ ಆಗುತ್ತೆ sir.
ಹದಿನೆಂಟರ ಮೇಲ್ಪಟ್ಟ ಎಲ್ಲ ಗಾಡಿಗೆ ಲೋನ್ ಆಗುತ್ತೆ. But all over Karnataka ಬಂದು ವೀಕ್ಷಕ ಗಾಡಿ ತೊಗೊಂಡು ಲೋನ್ ಮಾಡಿಸ್ಕೊಡ್ತೀರಾ?
ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಈ ಮಾರ್ಕೆಟಲ್ಲಿ ಗಾಡಿ ತೊಗೋಬೇಕಾದ್ರೆ ಏನೇನು ಪ್ರೊಸೀಜರ್ ಇದೆ, ಏನೇನು ತೊಗೊಂಬರ್ಬೇಕಾಗುತ್ತೆ?
ಪ್ರೊಸೀಜರ್ ಬಂದು ಆಧಾರ್ ಕಾರ್ಡ್ ಬೇಕು ಸರ್.
ಹ್ಞೂ
ಲೋನ್ ಮಾಡಿಸೋರಿಗೆ ಏನಪ್ಪ ಅಂದ್ರೆ ಮೂರು ಫೋಟೋ ಬೇಕು, ಮೂರು ಚೆಕ್ ಬೇಕು.
ಹ್ಞೂ ಹ್ಞೂ ನಿಮ್ಮ ಹತ್ರ ಗಾಡಿ ತೊಗೊಂಡಿರ್ತಾರೆ, ವ್ಯಾಪಾರ ಮಾಡಿರ್ತಾರೆ, ಅದಕ್ಕೆ ಅಷ್ಟೇ ಅಮೌಂಟ್ ಕೊಟ್ಟು ತೊಗೊಂಡು ಹೋಗ್ಬೇಕು, ಮತ್ತು ಇಲ್ಲಿ ಎಕ್ಸ್ಟ್ರಾ ಏನಾರು ಮಾರ್ಕೆಟಿಂದ ಕೊಡಬೇಕಾಗುತ್ತಾ?
ರಿಟರ್ನ್ಸ್ ಮಾರ್ಕೆಟ್ಲಿಂದ ಬಿಲ್ಲಿಂದ ಹೋಗ್ತೀರಿ sir.
ಬಿಲ್ಲಿನ ಅಮೌಂಟ್ ಕೊಡಬೇಕು.
K S T C S T number ಇರುತ್ತೆ ಅದಕ್ಕೆ.
ಹಾಂ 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 ಓಕೆ, ಪ್ರತಿಯೊಂದು ಗಾಡಿಗೆ.
ಅದಕ್ಕೆ ಐದುನೂರು ರೂಪಾಯಿ ಕೊಡಬೇಕಾಗುತ್ತೆ. ಕಮಿಟಿ ಕಡೆಯಿಂದ ಪ್ರತಿಯೊಂದು ಗಾಡಿಗೆ ಕೊಡಬೇಕಾಗುತ್ತೆ.
ಹಾಂ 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 ಹ್ಞೂ
ಗಾಡಿ ತೊಗೊಂಡವರು ಕೊಡಬೇಕು ಸರ್, ಗಾಡಿ ಮಾರೋರು ಕೊಡ್ಬೇಕು ಸರ್ ಅದಕ್ಕೆ.
ಹ್ಞೂ ಹ್ಞೂ ಈ Gangavathi ಸಂಡೇ ಮಾರ್ಕೆಟ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಕೊಡಂಗಿದ್ರೆ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಈಗಲಿಂದ ಹತ್ತೊಂಬತ್ತು ನೂರ ತೊಂಬತ್ಮೂರನೇ ಇಸ್ವಿಲಿಂದ ನಡೀತಾ ಇದೆ ಸರ್.
ಓಕೆ, ಹಾಂ ಹಾಂ ಯಾವುದೇ ರೀತಿ ಬೈಯಲ್ಲಿ ಆರಾಮಾಗಿ ಬಂದು ತೊಗೊಂಡೋಗ್ಬೋದು, ಮೋಸ ಫ್ರಾಡು ಆ ಥರ ಏನಿಲ್ಲ.
ಇಲ್ಲಿವರೆಗೆ ಯಾವುದು ಏನು ಪ್ರಾಬ್ಲಮ್ ಏನಿಲ್ಲ. ಇಲ್ಲಿವರೆಗೆ ಯಾವುದು ಭಯ ಇಲ್ಲ, ಆರಾಮಾಗಿ ಮಾಡ್ಬೋದು, ಏನಿಲ್ಲ ಸರ್.
ಓಕೆ, ಎಲ್ಲ ಚೆನ್ನಾಗಿರುತ್ತೆ ಗಾಡಿ. ಈ ಮಾರ್ಕೆಟಲ್ಲಿ ಪ್ರತಿ ಭಾನುವಾರ ಎಷ್ಟು ಗಾಡಿ ನೋಡೋಕೆ ಸಿಗುತ್ತೆ ವೀಕ್ಷಕರಿಗೆ?
ಚೆನ್ನಾಗಿರುತ್ತೆ ಸರ್ ಗಾಡಿ ಮಾತ್ರ ಸರ್. ಸುಮಾರು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಗಾಡಿ ಇರುತ್ತೆ sir Present.
Present. Okay, A to Z ಎಲ್ಲ ಗಾಡಿ ಸಿಗುತ್ತೆ, ಆಪ್ಷನ್ಸ್ ಇರುತ್ತೆ ಅವ್ರಿಗೆ, ಪ್ರತಿಯೊಂದು ಗಾಡಿ ನೋಡಿ ಬಂದು ತೊಗೊಂಡು ಹೋಗ್ಬೋದು.
ಎಲ್ಲ ಗಾಡಿ ಸಿಗುತ್ತೆ ಸರ್. ಪ್ರತಿಯೊಂದು ಗಾಡಿ ಆಪ್ಷನ್ಸ್ ಇರುತ್ತೆ ಸರ್.
ಹಾಂ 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 ಸರ್, ನಿಮ್ಮ ಪರಿಚಯ ಮಾಡಿಕೊಡ್ತಾರೆ, ನಿಮ್ಮ ಹೆಸರೇನು?
ಹೌದು ಸರ್. ಓಕೆ ಸರ್, ಹನುಮೇಶ್ ಅಂತ ನನ್ನ ಹೆಸರು.
ನಾವು ವೀಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಮ ಕಡೆ ಯಾರನ್ನ ಗಾಡಿ ತೊಗೊಂಡ್ರೆ ಒಳ್ಳೆ ಒಳ್ಳೆ ರೇಟಿಗೆ ಕಡಿಮೆ ರೇಟ್ ಗಾಡಿ ಕೊಟ್ಟರು, ಓಕೆನಾ?
ಆಯಿತು sir, okay, thank you sir.
Okay, thank you sir. ನೋಡಿದ್ರಲ್ಲ ವೀಕ್ಷಕರೇ, Gangavathi Sunday Bazaar ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಹಾಗೆ ಗಾಡಿ ತೊಗೋಬೇಕಾದ್ರೆ ಏನೆಲ್ಲ ತೊಗೊಂಬರ್ಬೇಕಾಗುತ್ತೆ, ಯಾವ ರೀತಿ ಗಾಡಿ ತೊಗೋಬೇಕಾಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ದರೆ ಅಂಥ ವಿಡಿಯೋ ಒಂದು ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಸೆ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಿಗ್ತೇನೆ. ಧನ್ಯವಾದಗಳು.